ಶುಕ್ಲ ಪಕ್ಷದ ಶಶಿಯಂತೆ ದಿನೇ ದಿನೇ ಬೆಳೆಯುತ್ತಿರುವಂತ ಮೌರಿ ಸಂಜಾತ ಹೆಸರು ಬರ್ಬರಿಕ ಎನ್ನುವ ಹಾಗೆ ನನಗೆ ಉಂಟಾಗಿರುವಂತ ಸಮಸ್ಯೆ ದೂರಾಗಬೇಕು ಅಂತಾದ್ರೆ ಅಮ್ಮನನ್ನು ಕಾಣಬೇಕು.
ಪ್ರಭು
ಪ್ರಣಾಮಗಳು ಅಮ್ಮ.
ಏಳು ಏಳು. ಏನಪ್ಪ ಇದು, ಬಾರಿ ಬಾರಿಗೂ ನಮಸ್ಕರಿಸ್ತಾ ಇದೆಯಲ್ಲ, ಏನು ಈ ಚಮತ್ಕಾರ?
ಕಾರಣ ಉಂಟಮ್ಮ.
ಏನು ಮಗನೇ?
ಶರಣು ಮಾತೆಯೇ ಪಾದ ಶರಣು ಮಾತೆಯೇ, ಶರಣು ಮಾತೆಯೇ, ಶರಣು ಮಾತೆಯೇ, ಪಾದ ಪದ್ಮಕ್ಕೆ ಶರಣು ಮಾತೆಯೇ, ಶರಣು ಮಾತೆಯೇ, ಪಾದ ಪದ್ಮಕ್ಕೆ ಅರಿಕೆಲಾಲಿಸಿ ಸಲಹು ಬೇಡಿಕೆ, ಅರಿಕೆಲಾಲಿಸಿ, ಅರಿಕೆಲಾಲಿಸಿ ಸಲಹು ಬೇಡಿಕೆ. ಶರಣು ಮಾತೆಯೇ ಪಾದ ಪದ್ಮಕ್ಕೆ ಅರಿಕೆಲಾಲಿಸಿ ಸಲಹು ಬೇಡಿಕೆ, ಅರಿಕೆಲಾಲಿಸಿ ಸಲಹು ಬೇಡಿಕೆ. ಜನ್ಮದ ಲಭ್ಯ ಕಾಣದಾದೆನು, ಜನ್ಮದ ಲಭ್ಯ ಜನ್ಮದಾರಭ್ಯ ಕಾಣದಾದೆನು ನಾನು ಕಾಣದಾದೆನು. ಜನ್ಮದಾತನು ಆರ್ಯಲ್ಲಿ ಹೋದನು, ಜನ್ಮದಾತನು ಜನ್ಮದಾತನು ಆರ್ಯಲ್ಲಿ ಹೋದನು. ಜನ್ಮದಾರಭ್ಯ ಕಾಣದಾದೆನು, ಜನ್ಮದಾತನು ಎಲ್ಲಿ ಹೋದನು, ಜನ್ಮದಾತನು ಆರೆಲ್ಲಿ ಹೋದನು. ಶರಣು ಮಾತೆಯೇ ಪಾದ ಪದ್ಮಕ್ಕೆ ಹರಿಕೆಲಾಲಿಸಿ ಸಲವು ಬೇಡಿಕೆ ಸಲವು ಬೇಡಿಕೆ.
ಅಮ್ಮ, ಪವಿತ್ರವಾಗಿರುವಂತಹ ಪಾದಾಂಬುಜಗಳಿಗೆ ಪ್ರಣಾಮಗಳು ಪ್ರಣಾಮಗಳು.
ಓ ಮಗನೇ ಬರ್ಬರಿಕ, ಏಳು ಮಗನೇ ಏಳು.
ಏನಮ್ಮ? ಹಾ,
ಬಂದವನೇ ಬಾರಿ ಬಾರಿಗೂ ನಮಸ್ಕರಿಸ್ತಾ ಇದ್ಯಾ.
ಹೌದು.
ಈ ನಮಸ್ಕಾರದಿಂದ ಏನೋ ಚಮತ್ಕಾರ ಉಂಟು ಎನ್ನುವುದು ಚೆನ್ನಾಗಿ ನಾನು ಅರ್ಥ ಮಾಡಿಕೊಂಡೆ ಮಗನೇ.
ಹಾ, ಏನು?
ಅಷ್ಟು ಮಾತ್ರ ಅಲ್ಲ, ಈಗ ಸ್ವಲ್ಪ ಮೊದಲು ನಾನು ಕೊಟ್ಟಿರುವಂತಹ ತಿಂಡಿಯನ್ನು ತಿಂದು ಬಿಸಿ ಹಾಲನ್ನು ಕುಡಿದು ನಿನ್ನ ಗೆಳೆಯರನ್ನು ಕೂಡಿಕೊಂಡು ಆಟದ ಅಂಗಳಕ್ಕೆ ಆಟ ಆಡುವುದಕ್ಕಾಗಿ ಹೋದವ
ಹಾ, ಅದು ದಿನನಿತ್ಯದ ಪಾಠ ಅಲ್ವಾ?
ಅಲ್ವಾ? ಇಷ್ಟು ದಿನ ಬರುವುದು ಸ್ವಲ್ಪ ವಿಳಂಬವಾಗ್ತಾ ಉಂಟು.
ಇವತ್ತು ಬೇಗ ಬಂದಿದ್ದೇನೆ
ಅದೇ ನನಗೆ ಆಶ್ಚರ್ಯ ಆದದ್ದು, ಯಾಕೆ ಬೇಗ ಬಂದೆ?
ಅಮ್ಮ.
ಓ,
ಇವತ್ತಿನ ಆಟವನ್ನು ಬೇಗ ಮುಗಿಸಿ ಬಂದೆ.
ಬೇಗ ಮುಗಿಸಿದ್ಯಾ?
ಹೌದಮ್ಮ, ಇವತ್ತು ಈ ಆಟದಲ್ಲಿ ಸುಖ ಇಲ್ಲ ಅಮ್ಮ ನನಗೆ, ಇಲ್ಲವೇ ಇಲ್ಲ.
ಯಾಕೆ ಬೇಗ ಮುಗಿಸಿದೆ? ಸುಖ ಸಿಗ್ಲಿಲ್ವಾ? ಹಾ ಹಾ ಹಾ
ಹಾಗಾದ್ರೆ ಯಾಕೆ ಯಾರಿಂದ ಎನ್ನುವಾಗೆ ನಾನು ಆಲೋಚನೆ ಮಾಡುವುದೇನು?
ಹಾ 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 ಹಾ
ನೀವು ಕೂಡ ಹಾಗೆ ಆಲೋಚನೆ ಮಾಡಬೇಕಾದ ಅಗತ್ಯವೇ ಇಲ್ಲ.
ಹಾ.
ನಮ್ಮವರಿಂದಲೇ ಆಗಿರುವಂತ ಮೋಸ ಅಮ್ಮ ನನ್ನ ಪಾಲಿಗೆ.
ನಮ್ಮವರಿಂದಲೇ ನಿನ್ಗೆ ಮೋಸ ಆಯ್ತಾ?
ಖಂಡಿತವಾಗಿ ಹೌದು.
ಹೌದಾ? ಹೇಗೆ ಮಗನೇ?
ದಿನನಿತ್ಯವೂ ನಿಮ್ಮಿಂದಲೇ ಅಪ್ಪಣೆಯನ್ನು ಪಡೆದು ಆಟ ಆಡೋದಕ್ಕೆ ಬೇಕಾಗಿ ಆಟದಂಗಳವನ್ನು ಸೇರುವವ ನಾನು.
ಹ ಹ
ಆ ಆಟದಲ್ಲಿ ದಿನನಿತ್ಯ ನಾನೇ ಗೆಲ್ಲೋದಮ್ಮ.
ನನ್ನ ಮಗ ಅಲ್ವಾ ನೀನು? ನೀನು ಗೆಲ್ತಿ ಅನ್ನುವಂತ ಅಮಿತವಾಗಿರುವಂತಹ ವಿಶ್ವಾಸ ಉಂಟು.
ಹೌದು
ಇವತ್ತು ನೀನು ಗೆದ್ದಿರ್ಬೇಕಲ್ವಾ?
ಅಮ್ಮ, ಗೆಲ್ಲುತ್ತೇನೆ ಎನ್ನುವಂತ ಹಂಬಲ ಇದ್ದಿತ್ತು, ಬೆಂಬಲವಾಗಿ ನನ್ನ ಗೆಳೆಯರಿರಬೇಕಿತ್ತು.
ಓ ಹ ಹ
ಬದಲಾಗಿ ಹಾಗಿಲ್ಲವಮ್ಮ.
ಏನಾಯ್ತು?
ದಿನನಿತ್ಯವೂ ಗೆಲ್ಲುವಂತ ಬರ್ಬರಿಕೆ ಇವತ್ತಿನ ದಿವಸದಲ್ಲಿ ಸೋಲಬೇಕೆನ್ನುವ ಉದ್ದೇಶಕ್ಕಾಗಿ ಅವರು ಮೋಸದಾಟವನ್ನೇ ಕೈಗೊಂಡ್ರಮ್ಮ.
ಹಾ, ಓ, ನಿನಗೆ ಮೋಸ ಮಾಡಬೇಕು, ನಿನ್ನನ್ನು ಸೋಲಿಸಬೇಕು ಅಂತ ಮೋಸ ಮಾಡಿದ್ರಾ?
ಹೌದಮ್ಮ, ಪ್ರಾರಂಭದಲ್ಲಿ ನನಗೆ ಅರ್ಥ ಆಗ್ಲಿಲ್ಲ, ಸೋತ ಮೇಲೆ ನನಗೆ ಅರ್ಥವಾಯಿತು ಇದು ಮೋಸದಾಟ ಎನ್ನುವ ಹಾಗೆ.
ಹಾ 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 ಹಾ
ನನಗೊಂದು ಅಭ್ಯಾಸ ಅಮ್ಮ, ನಿಮ್ಮಿಂದಲೇ ನಾನು ಕೇಳ್ತಿದ್ದದ್ದು, ಎಲ್ಲಿ ಅನ್ಯಾಯವಾಗುತ್ತದೋ ಅದನ್ನು ಖಂಡಿಸಬೇಕು, ಅನ್ಯಾಯ ಮಾಡಿದವರನ್ನು ದಂಡಿಸಬೇಕು ಎನ್ನುವ ಹಾಗೆ.
ಹ ಹ ಹ
ಈಗ ನನ್ನ ಪಾಲಿಗೆ ಅನ್ಯಾಯ ಮಾಡಿದ್ದಾರೆ ನನ್ನ ಗೆಳೆಯರೆನ್ನುವ ಕಾರಣಕ್ಕಾಗಿ ದಂಡಿಸಲಿಕ್ಕೆ ಮನ ಮಾಡಿದೆ.
ಹೌದು ಮಗನೇ. ಹ ಹ ಹೌದಾ?
ಆವಾಗ ಅವ್ರು ಹೇಳಿದೇನು ಗೊತ್ತುಂಟ?
ಏನು ಹೇಳಿದ್ರು?
ಬರ್ಬರಿಕ ನೀನೇನು, ನಿನ್ನ ಅಪ್ಪ ಬಂದ್ರೆ ಬಿಡ್ಲಿಕ್ಕಿಲ್ಲ ಅಂತ ಹೇಳಿದ್ರು.
ಹ ಅಯ್ಯಬ್ಬೋ, ತುಂಬಾ ಮಾತಾಡಿ ಬಿಟ್ಟಿದ್ರು.
ಹೌದಮ್ಮ, ನಾನು ಹೇಳಿದೆ ಅಪ್ಪನನ್ನು ಕರ್ಕೊಂಡು ಬರ್ತೇನೆ ಎನ್ನುವ ಹಾಗೆ.
ಹಾ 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 ಹೇಳಿದ್ಯಾ?
ಹೌದಮ್ಮ.
ಹಾ ಹಾ ಹಾ
ಆವಾಗ ಅವ್ರು ನನ್ನನ್ನು ನೋಡಿದ ಆವಾಗ ಗೇಲಿ ಮಾಡಿದ್ರಮ್ಮ.
ಹಾ ಹೌದಾ?
ಹೌದು, ಏನು ಅಂತ ಗೊತ್ತುಂಟನ ಅಮ್ಮ?
ಏನ್ ಹೇಳಿದ್ರು? ಹಾ
ನಾನು ಅಪ್ಪ ಇಲ್ಲದೆ ಹುಟ್ಟಿದವನಂತೆ, ನನಗೆ ಅಪ್ಪ ಇಲ್ಲ ಅಂತೆ.
ಹಾ
ನನ್ನ ಪಾಲಿಗೆ ಚುಚ್ಚು ಮಾತ್ರದಿಂದ ನನ್ನ ಮನಸ್ಸಿಗೆ ಘಾಸಿ ಮಾಡಿದ್ರಮ್ಮ.
ಹೌದಾ?
ಹೌದು, ಆದರೂ ಪಂಥದ ಮಾತನಾಡಿ ಬಂದಿದ್ದೇನೆ.
ಹಾ ಹಾ ಏನ್ ಹೇಳಿದೆ?
ಈಗ ನನ್ನನಿಗೆ ಅಪ್ಪ ಇಲ್ಲದಿದ್ರೆ ಏನಂತೆ, ನಾಳೆ ದಿವಸ ಅಪ್ಪನನ್ನು ಕರ್ಕೊಂಡು ಬರ್ತೇನೆ, ಸರಿ ಹೊಡೆಸ್ತೇನೆ ಅಂತ ಹೇಳಿದ್ದೆ ನಮ್ಮ ನಾನು.
ಹಾ ಸರಿಯಾಯ್ತು. ಹೌದಾ?
ಅಮ್ಮ, ಪ್ರಶ್ನೆ ಉದ್ಭವ ಆದದಲ್ಲಿ ನೋಡಿ, ಅಪ್ಪ ಇದ್ದಾರೆ ಅಂತ ಹೇಳಿದ್ದೇನೆ.
ಓ ಹಾ ಹಾ ಹಾ
ಇಲ್ಲಿವರೆಗೆ ಇಲ್ಲಿಯ ತನಕ ನಿಮ್ಮ ಆಶ್ರಯದಲ್ಲಿ ಬೆಳೆದವ ನಾನಿದ್ದೇನೆ.
ಹೌದು. ಹಾ
ಆದ್ರೆ ನನಗೆ ಅಪ್ಪ ಯಾರು ಎನ್ನುವ ವಿಚಾರ ಗೊತ್ತಿಲ್ಲ ಅಮ್ಮ.
ಹಾ ಹ್ಮ್
ಅಮ್ಮ, ನನಗೆ ಅಪ್ಪ ಯಾರಮ್ಮ, ಎಲ್ಲಿದ್ದಾರಮ್ಮ?
ಮಗನೇ, ನೀನು ಅಪ್ಪ ಇಲ್ಲ ಅಂತ ಹತಾಶನಾಗ್ಬೇಕಾಗಿರುವಂತ ಅಗತ್ಯ ಇಲ್ಲ.
ಹಾ,
ನಿನಗೆ ತಂದೆ ಎನ್ನುವರು ಇದ್ದಾರೆ.
ಯಾರು?
ಈ ಪ್ರಪಂಚದಲ್ಲಿ ಪ್ರತಿ ಮಕ್ಕಳಿಗೂ ತಾಯಾದವಳು ಇವ ನಿನ್ನ ತಂದೆ ಅಂತ ತೋರಿಸಿಕೊಳ್ಬೇಕಾದದ್ದು ತಾಯಾದವಳ ಕರ್ತವ್ಯ ತಾನೇ.
ಹಾ, ಹೌದು.
ಇಲ್ಲಿವರೆಗೆ ನಾನು ಇಂಥವರೇ ನಿನ್ನ ಅಪ್ಪ ಅಂತ ಹೇಳಿಲ್ಲ, ಅಂತ ಅವಕಾಶ ಇಲ್ಲಿವರೆಗಾಗಿ ಬರಲಿಲ್ಲ, ಅಂತ ಸಂದರ್ಭ ಅನಿವಾರ್ಯ ಸ್ಥಿತಿ ಬರಲಿಲ್ಲ.
ಇಲ್ಲ, ಪ್ರತಿದಿನ ನಾನು ಕೇಳುವುದಿಲ್ಲ, ಆದರೂ ಕಾಲ ಬಂದಾಗ ಹೇಳುತ್ತೇನೆ ಬರ್ಬರಿಕಂತ ಹೇಳಿದವರು.
ಹೌದು. ಹ ಹೌದು.
ಇವತ್ತು ನೀವು ಹೇಳಲೇಬೇಕಮ್ಮ.
ಮಗನೇ, ನಿನ್ನ ತಂದೆಯೇನು ಸಾಮಾನ್ಯದವರಲ್ಲ, ನೀನೇನು ಸಾಮಾನ್ಯದವನಲ್ಲ, ನೀನು ಚಂದ್ರವಂಶದ ವಲ್ಲರಿ ಮಗನೇ ನೀನು.
ಅಸಾಮಾನ್ಯರೇ? ಹಾ ಹಾ, ಹೌದಾ?
ಹೌದು.
ಹಾ ಹಾ
ಭೀಮಸೇನನ ಮಗ ಕಲಿಗಟ್ಟುವ ಅವರ ಮಗ ನೀನು ಬರ್ಬರಿಕ.
ಹಾ, ಚಂದ್ರವಂಶೋದ್ಭವನ ಕಲಿ ಕಟೋತ್ಕಜನ ಮಗ.
ಹೌದು. ಹ ಹ ಹ ಹ
ಅಮ್ಮ, ಕೇಳಿ ಸಂತೋಷ ಆಯ್ತು. ಹಾಗಂತ ನನ್ನ ಅಪ್ಪ ನನ್ನೊಂದಿಗೆ ಇರಬೇಕಿತ್ತಲ್ಲ, ಅವ್ರು ಯಾಕಮ್ಮ ಇಲ್ಲ?
ಹ ಧರ್ಮಜರು ಮಾಡುವಂತಹ ಯಾಗಕ್ಕೆ ಅವರು ಹೋಗಿದ್ದಾರೆ.
ಬರುದು ಯಾವಾಗ
ಇವತ್ತು ನಾಳೆಯೂ ಬರಬಹುದು ಮಗನೇ, ಆ ನಿರೀಕ್ಷೆಯಲ್ಲೇ ನಾನಿದ್ದವಳು.
ಅಮ್ಮ?
ಹ ಸಮಸ್ಯೆ ಮುಗೀತಾ?
ಇಲ್ಲಿಗೆ ಮುಗಿಲಿಲ್ಲ. ಇಲ್ಲ ಅಮ್ಮ.
ಬಾ ಹೋಗುವ ಒಳಗೆ.
ಎಲ್ಲಿಗೆ?
ಒಳಗೆ.
ಹಸಿವೆ ಆಗುತ್ತದೇನೋ ಅಂತ ತಿಳ್ಕೊಂಡ್ರ ಅಮ್ಮ?
ಹೌದು, ತಿಂಡಿ ಕೊಡ್ತೇನೆ. ಹ
ನನ್ನ ಪಾಲಿಗೆ ಹೊಟ್ಟೆ ಹಸಿವಲ್ಲ, ಹಾಗಂತ ಹಸಿವಿದ್ದದ್ದು ಹೌದು, ಜ್ಞಾನದ ಹಸಿವು.
ಮತ್ತೆ ಯಾವ ಹಸಿವೆ? ಜ್ಞಾನದ ಹಸಿವೆ.
ಹೌದು ಅಮ್ಮ.
ಏನದು? ಓ.
ಸರ್ವಸಿದ್ಧಿಯ ಪಡೆಯುವ ಸರ್ವ ಪಡೆಯುವ ಸಿದ್ಧಿಯ ಪಡೆಯುವ ಬರುವ ಕಾಲ ಇದೆಂಬ ಧೈರ್ಯವೋ, ಬರುವ ಕಾಲ ಇದೆಂಬ ಧೈರ್ಯವೋ.
ಎನಗೆ ಅಮ್ಮ,
ಜ್ಞಾನದ ಹಸಿವೆ ಅಂತ ಹೇಳಿದೆಯಲ್ಲ, ಏನದು?
ಖಂಡಿತವಾಗಿ ಕಲಿತುಕೊಳ್ಬೇಕೆನ್ನುವ ಹಾಗೆ.
ಏನ್ ಕಲಿತುಕೊಳ್ಬೇಕು?
ವಿದ್ಯಾವಂತನಾಗಬೇಕು, ಬುದ್ಧಿವಂತನಾಗಬೇಕು, ಪ್ರಪಂಚದಲ್ಲಿ ನನ್ನ ಅಸ್ತಿತ್ವ ಏನೆನ್ನುವ ಹಾಗೆ ಪ್ರತಿಷ್ಠಾಪಿಸಬೇಕೆನ್ನುವಂತ ಆಸೆಯಮ್ಮ.
ಹ ಹ ಹ ಹ ಹ ಹ
ಆದ್ದರಿಂದ ನನ್ನ ಪಾಲಿಗೆ ಕಲಿಯುವುದಕ್ಕೆ ಬೇಕಾಗಿ, ಕಲಿಸುವುದಕ್ಕೆ ಬೇಕಾಗಿ ಯೋಗ್ಯವಾದ ಗುರುಗಳು ಬೇಕು ತಾನೆ.
ಹ ಹ
ಆದ್ದರಿಂದ ಗುರು ಮಠಕ್ಕೆ ನನ್ನ ಕಳಿಸಿಕೊಡ್ಬೇಕಮ್ಮ.
ಗುರುಮಠಕ, ಗುರುಮಠಕ್ಕೆ ಹೋಗ್ಬೇಕಾಗಿರುವಂತ ಅಗತ್ಯ ಇಲ್ಲ.
ಹೌದು. ಯಾಕೆ?
ನಾನಿದ್ದೀನಲ್ಲ, ಮನೆಯೇ ಮೊದಲ ಪಾಠಶಾಲೆ, ಜನನೀತ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ನಾವು ಧನ್ಯರು.
ಹಾ ಅಮ್ಮ ಹೇಳಿಕೊಡ್ತೀರಾ?
ಓ ಹೌದು, ನಾನು ಹೇಳಿಕೊಡ್ತೇನೆ.
ನೀವು ಹೇಳಿ.
ನಾನು ಹೇಳಿಕೊಟ್ಟು ಸಾಕಾಗುದಿಲ್ವ ನಿನ್ಗೆ?
ಇಲ್ಲ ಅಮ್ಮ, ಬೇಸರಿಸಬಾರದು ತಾವು.
ಹಾ ಹ
ನೀವು ಹೇಳಿಕೊಟ್ರೆ ಎಷ್ಟು ಹೇಳಿಕೊಡ್ತೀರಿ?
ನನಗೊತ್ತಿದ್ದಷ್ಟು ನಿನಗೆ ಹೇಳಿಕೊಡ್ತೇನೆ.
ಅಷ್ಟಕ್ಕೆ ಸೀಮಿತ ಅಲ್ಲ ಅಮ್ಮ ನಾನು ಕಲಿತುಕೊಳ್ಳಬೇಕಾದದ್ದು.
ಮತ್ತೆ?
ಸರ್ವ ಸಿದ್ಧಿಯನ್ನು ನನದಾಗಿಸಿಕೊಳ್ಳಬೇಕು, ಪ್ರಪಂಚದಲ್ಲಿ ನಾನೇ ಎನ್ನುವ ಹಾಗೆ ಕಾಣಿಸಿಕೊಳ್ಳಬೇಕಮ್ಮ.
ಹ ಹೌದಾ?
ಆದ್ದರಿಂದ ಯೋಗ್ಯವಾದ ಗುರುಗಳು ಬೇಕು, ಯೋಗ್ಯವಂತವಾದಂತ ಗುರುಮಠವು ಬೇಕಾಗುತ್ತದೆ.
ಹ ಹ ಹ
ದಯಮಾಡಿ ಆದಷ್ಟು ಬೇಗ ನನ್ನಲ್ಲಿವರೆಗೆ ಕಳಿಸಿಕೊಡ್ಬೇಕಲ್ಲ.
ಮಗನೇ, ನಿನ್ನ ಮನಸ್ಥಿತಿ ಏನೆನ್ನುವುದು, ನಿನ್ನ ಆಸೆ ಏನೆನ್ನುವುದು ಚೆನ್ನಾಗಿ ನನಗೆ ಅರ್ಥ ಆಗ್ತದೆ.
ಹಾ
ಸರ್ವ ಸಿದ್ಧಿಯನ್ನು ಸಿದ್ಧಿಸಿಕೊಳ್ಬೇಕು ಅನ್ನುವಂತ ಆಸೆ ನಿನಗುಂಟು. ಆದ್ರೆ ಯೋಗ್ಯವಾಗಿರುವಂತಹ ಗುರುಮಠ ಬೇಕು, ಗುರುಗಳು ಬೇಕು ತಾನೇ.
ಹೌದು.
ಅದನ್ನು ಆಯ್ದು ಕಾಲ ಬಂದಾಗ ನಾನು ಕಳುಹಿಸಿಕೊಡ್ತೇನೆ.
ಹಾ
ಅಲ್ಲಿವರೆಗೆ ಹಠ ಮಾಡಬಾರ್ದು, ನಾನು ಹೇಳಿದ್ದು ಕೇಳ್ಬೇಕು, ಗೊತ್ತಾಯ್ತಾ ನೀನು?
ಅಮ್ಮ, ಇಲ್ಲಿಯವರೆಗೆ ನೀವು ಹೇಳಿದ್ದೇನೇ ಇದ್ರೂ ಕೂಡ ನಾನು ಕೇಳುವವ, ಕೇಳಿದವನು ಕೂಡ.
ಹ ಹ ಹ
ಈ ವಿಷಯದಲ್ಲಿ ಯಾವ ಕಾರಣಕ್ಕೂ ನಾನು ಮನಸ್ಸು ಮಾಡುವುದಿಲ್ಲ, ಕೇಳುವುದೇ ಇಲ್ಲ.
ಹ ನೋಡು, ನಾನು ಕಾಲ ಬಂದಾಗ ಕಳುಹಿಸಿಕೊಡ್ತೇನೆ.
ನಾನು ಹೋಗಲೇಬೇಕು. ನಿಮ್ಮ ಮಾತಿಗೆ ನಾನು ವಿರುದ್ಧ ಮಾತನಾಡಿದೇನೆ ಹೋಗಿ ಯಾವ ಭಾವಿಸಬಾರದು, ಸಿಟ್ಟಾಗಬಾರದಮ್ಮ.
ಹ
ನಾನು ಹೋಗಲೇಬೇಕು.
ನಾನು ಹೇಳಿದ್ದು.
ನೀವು ಕಳುಹಿಸುವುದಿಲ್ಲ ಅಂತಾದ್ರೆ ಊಟ ಮಾಡುವುದಿಲ್ಲ, ನಿದ್ದೆ ಮಾಡುವುದಿಲ್ಲ, ನೀರು ಕುಡಿಯುವುದಿಲ್ಲ, ನಿಮ್ಮಲ್ಲಿ ಮಾತು ಆಡುವುದಿಲ್ಲ.
ಹ ಊಟ ಮಾಡುದಿಲ್ಲ, ಹ ಹ ನಿದ್ದೆ ಮಾಡುದಿಲ್ಲ, ಊಟ ಮಾಡುದಿಲ್ಲ, ನೀರು ಹಠ ಮಾಡುದಿಲ್ಲ.
ನಾವು ಹೋಗ್ಲ ಅಮ್ಮ,
ಜನನಿಯ ನಿಂತು ಬೇಡುತ್ತಲಿರ್ಪ ಕಾಲದಿ ಗಮಕ ಪೋಲಿದೆ ವಿಜಯ ಇನ ಕೋಟಿ ತೇಜದಿ ಬರೆ ಕಂಡು ಪರಮ ಪೂಜೆಗೆ ದಿವ್ಯ ಪೀಠವನಿತು ಸತ್ಕರಿಸಿ.
ಸ್ವಾಮಿ ಬನ್ನಿ ಬನ್ನಿ ಸ್ವಾಮಿ, ವಂದಿಸಿಕೊಂಡೆ.
ಶುಭವಾಗಲಿ ಎದ್ದೇಳು.
ನಿಮ್ಮ ಯೋಗ್ಯತೆಗೆ ಸರಿಯಾಗಿರುವಂತಹ ಆಸನವನ್ನು ಇರಿಸಿದ್ದೇನೆ.
ಸಂತೋಷವಾಯ್ತಯ್ಯ,
ತಮಗೆ ಕುಡಿಯುವುದಕ್ಕೆ ತಿನ್ನುವುದಕ್ಕೆ ಏನು ಬೇಕಾದ್ರೂ ಸಂಕೋಚ ಮಾಡಬಾರದು.
ಕೇಳಿ ಪಡಿತೇನೆ.
ಯಥೋಮತಿಯಿಂದ ನಾನು ಸತ್ಕರಿಸಿದ್ದೇನೆ.
ಹಾ,
ನನ್ನ ಸತ್ಕಾರದಲ್ಲಿ ಏನಾದರೂ ಲೋಪ ಇದ್ದದೆ ಆದ್ರೆ ಹಿರಿಯವರು ತಿಳಿದುತ್ತಾ ತಾವು ಕ್ಷಮಿಸಬೇಕು ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೇನೆ.
ಆದಿತ್ಯಯ್ಯ,
ಏ ಬರ್ಬರಿಕಾ, ಇಲ್ಲಿ ಬಾ, ಇಲ್ಲಿ ನಮಸ್ಕಾರ ಮಾಡು.
ಅಮ್ಮ ಬಂದೆ. ಯಾರಮ್ಮ ಇವರು?
ಇವರು ಗುರುಗಳು, ಹಿರಿಯವರು.
ಹಿರಿಯವರ, ದೊಡ್ಡವರಲ್ವೇ?
ಹೌದು, ದೊಡ್ಡವರು.
ಏನಮ್ಮ ಅದು?
ಹಾ.